ಉಪೇಂದ್ರ ಸರ್ ಬಗ್ಗೆ
ಯಾವ ಡೈಲಾಗ್ಸ್ ಹೇಳಬೇಕು? ಯಾವ ಫಿಲ್ಮ್ದು ಹೇಳಕ್ಕೆ?
ಯಾವುದು ನಿಮ್ಗೆ ಇಷ್ಟ?
ನಿಮ್ಗೆ ಯಾವ್ದು ಇಷ್ಟ ಸಿನಿಮಾ?
ಯಾವುದು?
ಉಪ್ಪಿಟ್ಟು. ನಾನು ಎಲ್ಲರೊಳಗಿರೋ ನಾನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬ ಆರು ಮಸಾಲೆನ ಮಿಕ್ಸ್ ಮಾಡಿ, ಅದಕ್ಕೆ ನರ್ವು ಬೋನನ್ನು ಮೊದಲು ಪ್ಯಾಕ್ ಮಾಡಿ, ಅದಕ್ಕೆ ಹಾರ್ಟನ್ನು ಇಂಜನ್ನ ಫಿಕ್ಸ್ ಮಾಡಿ, ಅದಕ್ಕೆ ಬೆಡ್ಡನ್ನು ಪೆಟ್ರೋಲ್ ಹಾಕಿ ಆ ಇಂಜನ್ನ ಸ್ಟಾರ್ಟ್ ಮಾಡಿದರೆ ಅದು ಲೈಫನ್ನು ವಿಜಸ್ನ ಕಣ್ಣನ್ನು ಕ್ಯಾಮ್ರಾ ಕ್ಯಾಪ್ಚರ್ ಮಾಡ ಕ್ಯಾಪ್ಚರ್ ಮಾಡ್ತಾ ಅದು ಪ್ರೊಜೆಕ್ಟ್ ಆಗೋ ಪಿಕ್ಚರ ಕಡೆ ನಾನು. ಆ ಪಿಕ್ಚರಾಗ ನಾನು ನನ್ನ ಹೈಟ್ ಐದು ಮುಕ್ಕಾಲು ಅಡಿ ಇದ್ದರೂ ಕೂಡ ನಾನು ಎಲ್ರಿಗಿಂತ ಮೇಲಿರ್ಬೇಕು. ನನ್ನ weight seventy five K G ಆದರೂ ಕೂಡ ಎಲ್ ಎಡ್ ನಾನು ಎಡ್ ವೆಯ್ಟ್ ಜೊತೆ ಸೇರಿದ್ರೆ ಸೆವೆಂಟಿ ಫೈವ್ ಟನ್ ಕಡೆ ನಾನು. ಈ ಭೂಮಿ ನನ್ನ ಕಾಲು ಚೆಂಡಾಗಬೇಕು. ಆ ಸೂರ್ಯಚಂದ್ರ ನಕ್ಷತ್ರಗಳೆಲ್ಲ ನನ್ನ ಜೇಬಲ್ಲಿರೋ ಗೋಲಿಗಳು ಆಗಬೇಕು. ಅಷ್ಟು ಎಲ್ಲ ಸಿಕ್ಕರು ಸ್ವಲ್ಪ ಡೈಲಾಗ್ ಮಿಸ್ ಆಯ್ತು, ಸ್ವಲ್ಪ ಒಂದು ಡೈಲಾಗು ಅದರಲ್ಲಿ ಅಲ್ಲಿ ಎಲ್ಲ ಸಿಕ್ಕರು ಕೂಡ ನನಗೆ ಇನ್ನೇನೋ ಬೇಕು. ಅದು ಏನು ಬೇಕು ಅಂತ ನಾನು ಹುಡುಕ್ತಾನೆ ಇರ್ಬೇಕು, ಅದು ನನಗೆ ಸಿಗ್ತಾನೆ ಇರಬೇಕು. ಅದು ಬೇಕು ಬೇಕು ಅನ್ನೋ ಬೇಕು ಪಕಣೆ ನಾನು.
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷನೂ ಬರ್ತೀವಿ ಅಣ್ಣ.
ಸರ್ನ ಮೀಟ್ ಮಾಡ್ತೀರಾ?
ಸರ್ ಮೀಟ್ ಮಾಡ್ತೀವಿ, ವಿಶ್ ಮಾಡ್ತೀವಿ.
ಏನು ಅವರಲ್ಲಿ ನಿಮ್ಗೆ ಇಷ್ಟ?
ಅದು ಏನು ಇಷ್ಟ ಅಂದರೆ ನನಗೆ ಬುದ್ಧಿನೇ ಇಲ್ಲ ಅಂತ ತಿಳ್ಕೊಂಡಿದ್ದು ನಾನು ಫಸ್ಟು. ಬುದ್ಧಿನೇ ಇಲ್ಲ ಅಂತ ತಿಳ್ಕೊಂಡನು ಏ ಫಿಲ್ಮ್ ನೋಡಿದಾಗ ಬುದ್ಧಿವಂತರಿಗೆ ಮಾತ್ರ ಅಂತ ಗೊತ್ತಾಯಿತು. ಆಮೇಲೆ ನಾನು ಬುದ್ಧಿವಂತ ಹೌದಲ್ಲ ಅಂತ ನನಗೆ ನಾನೇ ಒಂದು ಸ್ವಲ್ಪ ಪ್ರೂವ್ ಮಾಡ್ಕೊಂಡೆ. ಆಮೇಲೆ ಉಪೇಂದ್ರ ಫಿಲ್ಮ್ ಬಂತು. ಅವಾಗಿನ ನಾನು ಚಿಕ್ಕ ಹುಡುಗ, ನಿಜ ಹೇಳ್ಬೇಕಂದ್ರೆ ನಾನು ಒಂದು ಸಿಕ್ಸ್ ಇಯರ್ ಸಿಕ್ಸ್ ಕ್ಲಾಸ್ ಓದ್ತಾ ಇದ್ದೆ ಅವಾಗ. ಆ ಥರ ಇದ್ದವನು ಉಪೇಂದ್ರ ಫಿಲ್ಮ್ ಬಂದಮೇಲೆ, ಉಪೇಂದ್ರ ಫಿಲ್ಮ್ ನೋಡಿದ್ಮೇಲೆ ಅವಾಗ ಈ ಪ್ರಪಂಚ ಏನು ಏನು ಅಂತ ಅನ್ನೋದು ಅವಾಗ ಮೈಂಡಲ್ಲೇ ಒಂಥರ ಏನೋ ಒಂದು ಲುಕ್ ಕೊಟ್ಬಿಟ್ರು ಅವರು. ಈ ಪ್ರಪಂಚದಲ್ಲಿ ನೀನು ಏನೂ ಇಲ್ಲ, ಇದ್ರೆ ಎಲ್ಲದು ನಿನ್ನ ಹತ್ರ ಇದ್ರೆ ಎಲ್ಲದು, ನಿನ್ನ ಹತ್ರ ಇಲ್ಲದ್ರೆ ಏನೂ ಇಲ್ಲ. ಈ ಕಿತ್ತೋಗಿರೋ ಚಪ್ಪಲಿ ಹಾಕ್ಕೊಂಡು ಅವೇ ಚಪ್ಪಲಿ ಹಾಕ್ಕೊಂಡು ಯಾವ ಮುಸ್ ನೋಡಲ್ಲ. ಇದು ಒನ್ ಡೈಲಾಗ್ ಭಾಳ ಟಚ್ ಆಗಿಬಿಡ್ತು. ಆ ಟಚ್ ಆದ ತಕ್ಷಣ ಅವಾಗ ನಾನು ಫ್ಯಾನ್ ಆದೆ. ಅಲ್ಲಿಂದ ಇಲ್ಲಿ ಗಂಟ ಅವ್ರು ಮಾಡಿರೋ ಎಲ್ಲ ಸಿನಿಮಾಗಳನ್ನು ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ಅವ್ರು ಅವತ್ತು ನನಗೆ ಫ್ಯಾನ್ ಆದನು, ಇವತ್ತು ನಾನು ದೇವ್ರಂತ ಪೂಜಿಸ್ತೇನೆ ಅವ್ರನ್ನ. ಆ ಥರ ನನ್ನ ಆಟಲ್ಲೇ ಅವ್ರಿಗೆ ಒಂದು ಗುಡಿ ಕಟ್ಕೊಂಡಿದ್ದೀನಿ. ಇನ್ನು ಹೇಳಕ್ಕಂದ್ರೆ ಭಾಳ ಇದೆ ಅವ್ರ ಬಗ್ಗೆ ಹೇಳಕ್ಕಂದ್ರೆ ಸಾಲದೇ ಇಲ್ಲ ಪದಗಳು, ಅಷ್ಟೊಂದು ಇದ್ದಾವೆ. ಒಂದೊಂದು ಸರಿ ಜ್ಞಾಪಕ ಬರ್ತವೆ, ಒಂದ್ಸರಿ ಜ್ಞಾಪಕ ಬರಲ್ಲ. ಎಲ್ಲ ಟೈಮಲ್ಲಿ ನೆನಪಾಗಲ್ಲ. ನೀವೇನಾರು ಒಂದು ಸ್ವಲ್ಪ ಕೇಳಿದ್ರೆ ನಾನು ನಿಮಗೆ ಸ್ವಲ್ಪ ನೆನ್ಪು ಮಾಡ್ಕೊತೀನಿ.